ರಾಜ ಮುನಿಯಪ್ಪನವರು, ಇನ್ನೂ ಅನೇಕ ಎಲ್ಲ ಲೀಡರ್ಗಳು ಬಂದಿದ್ದಾರೆ. ಎಲ್ಲ ಮುಖ ಪ್ರಮುಖ ಮುಖಂಡರುಗಳು, ಅಧಿಕಾರ ತಾಲೂಕು ಮಟ್ಟದ ಸಮಿತಿ, ವಕೀಲರ ಸಂಘ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ತಮ್ಮ ಕರೆಗೆ ಹೋಗೊಟ್ಟು ತಾವೆಲ್ಲ ಒಂದು ಹಿರಿಯ ನಾಗರಿಕ ದಿನಾಚರಣೆ ವತಿಯಿಂದ ತಾವೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದಿರಾ. ಹಿರಿಯ ನಾಗರಿಕರು ಅಂತಂದ್ರೆ ಅವರು ಅವರದೇ ಆದಂತಹ ಜವಾಬ್ದಾರಿಗಳು, ಅವರ ಅನುಭವ, ಅವರು ಮೇನ್ ಮೂಲತಃ ಏನು ಹಿರಿಯ ನಾಗರಿಕರಂದ್ರೆ ಅವರು ಜೀವನದಲ್ಲಿ ಎಲ್ಲ ತರದ ಅನುಭವಗಳನ್ನ ಪಡೆದತಕ್ಕಂಥ ಪಡೆದತಕ್ಕಂಥವರು.
ನಿಮ್ಮ ಹಳ್ಳಿಯ ಮಟ್ಟದಲ್ಲಿ, ತಾಲೂಕು ಯಾವುದೇ ಒಂದು ಗ್ರಾಮ ಮಟ್ಟದಲ್ಲಿ ಅಥವಾ ಮನೆಯ ಮಟ್ಟದಲ್ಲಿ ನಮ್ಮ ನಾಗರಿಕ ಹಿರಿಯ ಏನು ಈ ಜೀವಿಗಳು, ಹಿರಿ ಜೀವಿ ಅಂತ ಏನಂತೀವಿ, ಹಿರಿಯ ಜೀವಿಗಳ ಮಾತುಗಳನ್ನ ಕಿರಿ ಜೀವಿಗಳು ಕೇಳಿದ್ರೆ ಎಷ್ಟು ಚೆನ್ನಾಗಿರ್ತದೆ. ಅವರು ಬೆಳೆದು ಬಂದ ದಾರಿ, ಅವರು ಕಷ್ಟಪಟ್ಟ ನೋವುಗಳು, ನಲಿವುಗಳು, ಸುಮಾರು ವರ್ಷಗಳು, ಎಪ್ಪತ್ತೆಂಬತ್ತು ವರ್ಷ ಈ ದೇಶಕ್ಕೆ ಸ ಈ ಒಂದು ಈ ಒಂದು ಭೂಮಿಯ ಭೂಮಿ ಬಂದು ಎಲ್ಲ ಥರದ ಒಂದು ಅನುಭವಗಳನ್ನ ನೋಡಿರ್ತಾರೆ, ನೋವುಗಳನ್ನ ಹಂಚ್ಕೊಂಡಿರ್ತಾರೆ, ಸಂತೋಷವನ್ನು ಹಂಚ್ಕೊಂಡಿರ್ತಾರೆ, ಮಕ್ಕಳು ಮೊಮ್ಮಕ್ಕಳುಗಳೆಲ್ಲ ನೋಡಿರ್ತಾರೆ. ಅನೇಕ ಕಾನೂನು ವ್ಯಾಪ್ತಿನಲ್ಲಿ ಅನೇಕ ಘಟನೆಗಳನ್ನು ಸಹ ನೋಡಿರ್ತಾರೆ. ಸೊ ನೀವೆಲ್ಲ ಬಂದಿದ್ದೀರಿ, ನಿಮಗೆಲ್ಲರಿಗೂ ಮೂಲತಃ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ತಾವುಗಳು. ನಿಮಗೆಲ್ಲರಿಗೂ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕಾನೂನು ಸೇವಾ ಸಮಿತಿ, ವಕೀಲರ ಸಂಘದ ವತಿಯಿಂದ ಹಾಗೂ ಪೊಲೀಸ್ ಉಪವಿಭಾಗದ ವತಿಯಿಂದ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ ನಿಮಗೆ.
ಹಿರಿಯ ನಾಗರಿಕರ ದಿನಾಚರಣೆ ಶುಭಾಶಯಗಳನ್ನು ನಾನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ನಾಗರಿಕರು ಅನ್ನೋದಕ್ಕಿಂತ ಹಿರಿಯ ಮುತ್ಸದ್ದಿಗಳು ತಮಗೆ ಶುಭಾಶಯವನ್ನು ಕೋರ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆ ಎಂ ಎಫ್ ಸಿ ಹೊಸಕೋಟೆ ಹಾಗೂ ಅಧ್ಯಕ್ಷರು ತಾಲೂಕು ಕಾನೂನು ಸೇವಾ ಸಮಿತಿ ಹೊಸಕೋಟೆ ಶ್ರೀ ಅರುಣ್ ಕುಮಾರ್ ಸಾಹೇಬ್ರೆ ಹಾಗೂ ಮಾನ್ಯ ಶ್ರೀ ಮಲ್ಲೇಶ್ ಅವರು ಪೊಲೀಸ್ ಉಪ ಅಧೀಕ್ಷಕರು ಹೊಸಕೋಟೆ ವಿಭಾ ವಿಭಾಗ ಹಾಗೂ ಶ್ರೀ ಗೋವಿಂದ್ ಸರ್ ಬಿ ಟಿ ಆರಕ್ಷಕ ನಿಗ್ರ ನಿರೀಕ್ಷಕರು ಹೊಸಕೋಟೆ ಹಾಗೂ ಶ್ರೀ ಶಾಂತಾರಾಮ್ ರವರು ಆರಕ್ಷಕ ನಿರೀಕ್ಷಕರು ಹೊಸಕೋಟೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ವಕೀಲ ಸಂಘದ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಹಿರಿಯ ನಾಗರಿಕರು ಅನ್ನೋ ಬದಲು ಎಲ್ಲ ಹಿರಿಯ ಮುತ್ಸದ್ದಿಗಳು. ಕಾರಣ ಯಾಕೆ ಹೇಳ್ತೀನಿ ಅಂದ್ರೆ ಇಲ್ಲಿ ಇರೋಂಥ ಅರ್ಧ ಜನ ನನಗೆ ಪರಿಚಯ ಇದ್ದಾರೆ. ಇಲ್ಲಿ ನೋಡ್ಬೋದು, ಉಪ್ಪಾರಳ್ಳಿ ಮುನಿಯಪ್ಪನವರ ಆಗ್ಬೋದು, ನಮ್ಮ ಸಂಜೀವ್ ಗೌಡ್ರು ಆಗ್ಬೋದು, ಅಪ್ಸಂದ್ರ ಕರಿಯಪ್ಪನವ್ರು ಆಗ್ಬೋದು, ಚಿಕ್ಕನಲಾಲ್ದವ್ರು ಆಗಿರ್ಬೋದು, ಎಲ್ಲರೂ ನಂಗೆ ಪರಿಚಯನೇ ಇಲ್ಲಿ. ಖಂಡಿತ ಇದು ನಮ್ಮ ಪೊಲೀಸ್ ಇಲಾಖೆ ಒಂದು ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ನಮ್ಮ ಮಲ್ಲೇಶ್ ಸರ್ ಹೇಳಿದ್ರು, ನಾನು ನೇರವಾಗಿ ಕಾನೂನು ಅನ್ನೋದಕ್ಕಿಂತ ಸ್ವಲ್ಪ ವಾಸ್ತವವಾಗಿರೋ ವಿಷಯಗಳಿಗೆ ಬರ್ತೀನಿ. ಇಲ್ಲಿ ಮಲ್ಲೇಶ್ ಸರ್ ಹೇಳುವಂತ ಸಂದರ್ಭದಲ್ಲಿ ನಾವು ಒಂದು ಇತಿಮಿತಿಯಲ್ಲಿ ನಾವು ಇಲ್ಲಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ. ಆದ್ರೆ ಇಲ್ಲಿರಂತ ಎಷ್ಟೋ ಜನ ತಮ್ಮ ಹಳ್ಳಿಗಳಲ್ಲಿ ಇತಿಮಿತಿ ಇಲ್ಲದೆ ಎಷ್ಟೋ ನ್ಯಾಯ ಸಂಸಾರಗಳಿಗೆ ನ್ಯಾಯ ದಾಯ ನ್ಯಾಯದಾನ ಮಾಡಿದ್ದಾರೆ. ಅದ್ರಲ್ಲಿ ಹೇಳ್ಬೋದು, ನಮ್ಮ ಬೆಳಗ್ಗೆ ಮುನಿಯಪ್ಪನವ್ರು ಇದ್ರೆ ಅವ್ರ ಮನೆ ಹತ್ರ ಎಷ್ಟೋ ಜನ ಹೋಗ್ತಾರೆ, ಸ್ವಾಮಿ ನಮ್ಮ ಮಕ್ಳಿಗೆ ಬುದ್ಧಿ ಹೇಳಿ, ಈ ರೀತಿ ಸಮಸ್ಯೆಗಳಾಗಿದ್ದಾವೆ ಹೇಳಿ ಅಂತ ಅವ್ರು ಎಷ್ಟೋ ಜನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಂಜಯ್ ಗೌಡ್ರಾಗಿರ್ಬೋದು, ಅವ್ರ ಮನೆ ಹತ್ರ ಬೆಳಗ್ಗೆ ಇದ್ರೆ ಜನ, ಕಾರಣ ಇಷ್ಟೇ, ಸಮಸ್ಯೆಗಳನ್ನ ಹೇಳ್ಕೊಳಕ್ಕೆ ಅಲ್ಲಿ ಹೋಗ್ತಾರೆ. ಆದ ನಂತರ ಅಲ್ಲಿ ಕೆಲವೊಮ್ಮೆ ಅದನ್ನ ದಾಟಿ ಬರೋಂಥವು ಪೊಲೀಸ್ ಠಾಣೆಗಳಿಗೆ ಬರ್ಬೋದು ಅಂತ ಹೇಳಿ ನನ್ನ ಭಾವನೆ. ಇದು ಸತ್ಯ. ಇದು ನಮ್ಮ ಮಾನ್ಯ ಮಲ್ಲೇಶ್ ಸರ್ಗೂ ಅರಿವಿದೆ ಖಂಡಿತ. ಯಾಕೆ ಇವತ್ತು ಅವರು ತಮ್ಮನ್ನೆಲ್ಲ ನಮ್ಮ ಬಳಿ ಬನ್ನಿ ಅಂದ್ರೆ ಸಾಕಷ್ಟು ಸಮಸ್ಯೆಗಳನ್ನ ನಿಮ್ಮ ಮುಖಾಂತರ ಹಳ್ಳಿಗಳ ಮಟ್ಟದಲ್ಲೇ ಬಗೆಹರಿಸ್ಬಿಡೋಣ ಅನ್ನೋ ಉದ್ದೇಶ ಇರ್ಬೋದೇನೋ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಹಿರಿಯ ನಾಗರಿಕರ ದಿನಾಚರಣೆಯನ್ನ ಆಚರಣೆ ಮಾಡೋ ಉದ್ದೇಶ ಮೊದಲಿಗೆ ಹಿರಿಯ ನಾಗರಿಕರ ಹಿರಿಯರ ಅನುಭವ, ಜ್ಞಾನ ಮತ್ತು ಅವರ ಕೊಡುಗೆಗಳು ಸಮಾಜಕ್ಕೆ ಏನೇನು ಕೊಟ್ಟಿದ್ದಾರೆ. ನಾನು ಇಷ್ಟೊತ್ತು ಹೇಳಿದೆ, ಎಷ್ಟೋ ಸಮಾಜಕ್ಕೆ ಕೊಡುಗೆಗಳು ಕೊಟ್ಟಿರೋಂಥವ್ರು ಇದ್ದಾರೆ, ಕಣ್ಣು ಕಾಣಿಸ್ತಿದೆ ಅಂತ ಸಮಾಜಗಳು, ಎಷ್ಟೋ ಸಂಸಾರಗಳಿಗೆ ಜೀವದಾನ ಮಾಡಿದ್ದಾರೆ, ಎಷ್ಟೋ ನ್ಯಾಯಗಳು ಮಾಡಿದ್ದಾರೆ, ಸಂಸಾರಗಳು ಸರ್ಪಡಿಸಿದ್ದಾರೆ. ಅಂಥವರನ್ನ ಗುರುತಿಸಿ ಅವರನ್ನ ಏನು ಯಾವುದೇ ಇಲಾಖೆ ವತಿಯಿಂದ ಆಗ್ಬೋದು ಅವರಿಗೆ ಈ ಒಂದು ದಿನವನ್ನ ಅವರಿಗೆ ಅರ್ಪಿಸಲ್ಲ ಅರ್ಪಿಸ್ಲಿಕ್ಕೆ ಇವನ್ನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಮುಖ್ಯವಾಗಿ ಹಿರಿಯರಿಗೆ ಏನ್ ಸಮಸ್ಯೆಗಳು ಅವ್ರನ್ನ ಕೇಳೋರು ಯಾರು, ನಿಮ್ಗೆ ಏನ್ ಸಮಸ್ಯೆ ಅಂತ ಕೇಳೋಂಥವ್ರು ಯಾರಿದ್ದಾರೆ? ಹಾಗಾಗಿ ಈ ಒಂದು ಇದನ್ನ ಸಾರ್ವಜನಿಕವಾಗಿ ಸಮಾಜಮುಖಿಯಾಗಿ ಜಾಗೃತಿ ಮೂಡಿಸೋಂಥ ಕಾರ್ಯಕ್ರಮನೇ ಈ ಒಂದು ಹಿರಿಯ ನಾಗರಿಕರ ದಿನಾಚರಣೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದಂಥ ಮಾನ್ಯ ಅರುಣ್ ಕುಮಾರ್ ಸಾಹೇಬರು ಸವಿವರವಾಗಿ ತಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಕಾನೂನಾತ್ಮಕವಾಗಿ ಒಂದು ಅಲ್ಲಿ ದುರ್ದೈವ ಸಾಹೇಬ್ರ ಮುಂದೆ ಎಷ್ಟೋ ಕೇಸುಗಳಲ್ಲಿ ಒಂದ್ ಕಡೆ ಮಕ್ಕಳು ನಿಂತಿರ್ತಾರೆ, ಒಂದ್ ಕಡೆ ತಂದೆ ತಾಯಿ ನಿಂತಿರ್ತಾರೆ. ನಮಗೂ ವಕೀಲರಿಗೂ ಅದು ನೋಡ್ತಾ ಇರ್ತೀವಿ, ನಮ್ಮ ವೃತ್ತಿ ಧರ್ಮ ನಾವು ಮಾಡ್ಲೇಬೇಕಾಗ್ತದೆ, ನಮ್ದು ಅದು ವೃತ್ತಿ ಧರ್ಮ. ಮಕ್ಕಳು ಒಂದ್ ಹೇಳ್ತಾರೆ, ತಂದೆ ತಾಯಿ ಹೇಳ್ತಾ ಇರ್ತಾರೆ, ಆದ್ರೆ ಸಾಹೇಬ್ರ ಗಮನಕ್ಕೆಲ್ಲ ಗೊತ್ತಿರುತ್ತೆ ಯಾವ್ದು ಸತ್ಯ ಯಾವ್ದು ನಿಜ ಅಂತೇಳಿ. ಕೊನೆಗೆ ಅವರು ಹಿರಿಯ ನಾಗರಿಕರ ಪರ ಎಲ್ಲೋ ಒಂದ್ ಕಡೆ ಮಾನವೀಯತೆ ದೃಷ್ಟಿಯಲ್ಲಿ ಸಾಹೇಬರ ಒಂದು ಮನಸ್ಸನ್ನ ತಟ್ಟಿರ್ತೈತೆ. ಅಂತ ಪರಿಸ್ಥಿತಿಗಳು ಎಷ್ಟೋ ನಾವು ಕೋರ್ಟಲ್ಲಿ ನಾವು ಎಷ್ಟೋ ಕಡೆ ನಾವು ಆ ಕೇಸಲ್ಲಿ ಇಲ್ಲದೆ ಇದ್ದಾಗೂ ನಾವು ಕೆಲವೊಮ್ಮೆ ನಮ್ಗೆ ಮಾನವೀಯತೆ ದೃಷ್ಟಿಯಿಂದ ನೋಡಿದಾಗ ಎಲ್ಲ ಎಷ್ಟೋ ಸರಿ ನಾವು ಬೇಸರ ಪಟ್ಕೊಂಡಿರ್ತೀವಿ. ಅಂತ ಕೇಸುಗಳಲ್ಲಿ ಯಾವ ರೀತಿ ನಾವು ಸರ್ಕಾರದಿಂದ ಆಗ್ಬೋದು ಕಾನೂನಾತ್ಮ ಕಾನೂನಾತ್ಮಕವಾಗಿ ರಕ್ಷಣೆ ಪಡಿಬೋದು ಅಂತೇಳಿ ಸಾಹೇಬರು ನಮ್ಮ ಮಾನ್ಯ ನ್ಯಾಯಾಧೀಶರು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಮಾನ್ಯ ಶ್ರೀ ಜ್ಞಾನೇಂದ್ರ ಬಲ್ಲಾಳ್ರವರು, ಅವರ ಹಾಡುಗಾರರು, ಕವಿಗಳು, ಅವ್ರು ಆಡಿದಂಥ ಹಾಡು ಅವರೇ ಬರ್ದಿರೋಂಥದ್ದು, ಅವರ ಅನುಭವಕ್ಕೆ ಬಂದಂಥ ಪದಗಳಿಂದ ಅವರು ಬರ್ದಿರೋಂಥದ್ದು. ಇವತ್ತಿನ ದಿನ ಅವ್ರನ್ನ ಯಾಕೆ ಇಲ್ಲಿ ಸಂಪ ಸಂಪನ್ಮೂಲ ವ್ಯಕ್ತಿಗಳಾಗಿ ಬರ್ತೀರಿ ಅಂದ್ರೆ, ತಮ್ಮ ಈ ಹಿರಿತನ ಮುಂದೆ ನಾವೆಲ್ಲ ಮಾತಾಡ್ಲಿಕ್ಕೆ ಸೊ ದುಸ್ಸಾಹಸ ನನಗೆ ಕಷ್ಟ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಪಡೆದು ಬೆಳೆದಂತ ವ್ಯಕ್ತಿ ನಾನು. ಎಷ್ಟೋ ಸರಿ ನಮ್ಮ ನಿಮ್ಮ ಹತ್ರ ಬಂದು ಇಂಥ ಸಮಸ್ಯೆ ಇದೆ ಬಗೆಹರಿಸಿ ಅಂತ ಹೇಳಿರೋಂಥ ವ್ಯಕ್ತಿ, ಈ ಆಶೀರ್ವಾದ ಪಡೆದಂಥ ವ್ಯಕ್ತಿ ನಿಮ್ಮ ಮುಂದೆ ಮಾತಾಡೋದು ನನ್ಗೆ ಕಷ್ಟ ಆಗ್ತಿದೆ. ಆದರೂ ವಕೀಲ ಸಂಘ ಸಂಘದ ಅಧ್ಯಕ್ಷನಾಗಿ ಮಾತಾಡ್ಲೇಬೇಕು. ಮತ್ತೆ ಮುಂದುವರೆದು ಹೇಳೋದಾದ್ರೆ ನಮ್ಮ ಬಲ್ಲಾಳ್ ಸರ್ ಈ ಒಂದು ಹಾಡುಗಾರಿಕೆ ಮುಖಾಂತರ ಮತ್ತೆ ನಮ್ಮ ಹೊಸಕೋಟೆಯನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪರಿಸರ ಪರಿಸರಿಸಿದಂತ ವ್ಯಕ್ತಿ. ಅದೇ ರೀತಿಯಾಗಿ ಮುಂದುವರೆದು ಹೇಳೋದಂದ್ರೆ ನಮ್ಮ ಮಲ್ಲೇಶ್ವರು ಆಲ್ರೆಡಿ ನಾವು ಆಗ್ಲೇ ಮಾತಾಡೋಂಥ ಸಂದರ್ಭದಲ್ಲಿ ಹೇಳಿದೆ, ಪಿ ಎಸ್ ಐ ಆಗಿದ್ದಾಗ ತಮ್ಮ ಒಂದು ಯಾವ ರೀತಿ ನಿಮ್ಮ ಒಂದು ನಡವಳಿಕೆ ಇತ್ತಂದ್ರೆ ಇಡೀ ತಾಲೂಕಿನ ಯುವಕರು ಭಯ ಪಡ್ತಾ ಇದ್ರು ಅಂತ. ಈಗಲೂ ಮಾಡ್ಬೋದಲ್ಲ ಅಂತ ಒಂದು ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಹುದ್ದೆ, ಅವ್ರೀಗ ಆ ಒಂದು ಹುದ್ದೆಯಲ್ಲಿ ಮ- ಇರೋದ್ರಿಂದ ಆ ಒಂದು ಇನ್ಚಾರ್ಜ್ ಇವಾಗ ನಮ್ಮ ಗೋವಿಂದ್ ಸರ್ ಬಂದಿದೆ. ದಯವಿಟ್ಟು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ, ಹೊಸಕೋಟೆ ತಾಲೂಕಲ್ಲಿ ಈ ಗಾಂಜಾ ಈ ರೀತಿ ಅಂತ ವಿಷಯಗಳಲ್ಲಿ ಹೆಚ್ಚು ಪ್ರಕರಣಗಳಾಗ್ತಾ ಇದೆ. ದಯವಿಟ್ಟು ಅದ್ರ ಕಡೆ ನೀವು ಗಮನ ಕೊಟ್ಟು ಆರು ಗಂಟೆ ಮೇಲೆ ಯಾರು ಹಿರಿಯ ನಾಗರಿಕರು ತಾಲೂಕಲ್ಲಿ ಓಡಾಡದಂತ ಪರಿಸ್ಥಿತಿ ಉದ್ಭವ ಆಗಿದೆ. ಮಾತಾಡ್ಲಿಕ್ಕೆ ಭಯ ಪಡ್ತಿದ್ದಾರೆ ಹಿರಿಯ ನಾಯಕರು, ಬುದ್ಧಿ ಹೇಳಕ್ ಆಗ್ತಿಲ್ಲ. ಇವು ಹಿರಿಯ ಯಾಕಪ್ಪ ಇದೆಯಾ ನಡ್ರಯ್ಯ ಅಂದ್ರೆ ಯಾವ ಕ್ಷಣದಲ್ಲಿ ಯಾವ ರೀತಿ ಅವ್ರು ಬಿಹೇವ್ ಮಾಡ್ತಾರೋ ಅರ್ಥ ಆಗಲ್ಲ ಅಂತ ಒಂದು ಪರಿಸ್ಥಿತಿ ಇದೆ. ದಯವಿಟ್ಟು ಆ ಒಂದು ಮಲೆ ಸಾವಿರ ಇನ್ಚಾರ್ಜು ನಮ್ ಗೋವಿಂದ್ ಸರ್ ಬಂದಿದೆ. ದಯವಿಟ್ಟು ಆರು ಗಂಟೆ ಮೇಲೆ ತಾವೆಲ್ಲ ಹೊಸಕೋಟೆ ಟೌನ್ ಅಲ್ಲಿ ಗಸ್ತು ತಿರುಗೋದ್ರ ಮುಖಾಂತರ ಇದನ್ನ ಸ್ವಲ್ಪ ಕ್ರಮ ವಹಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವೇದಿಕೆ ಮುಖಾಂತರ ಮನವಿ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ನಾವು ಯಾಕಪ್ಪ ಇವತ್ತು ಹಿರಿಯ ನಾಯಕರನ್ನ ಮಾತ್ರ ಕರೆದಿದ್ದೀವಿ ಅನ್ನೋದು ಬೆಳಗ್ಗೆ ಹೇಳಿದೆ. ಸ ನಾನಾ ಹಳ್ಳಿಗಳಲ್ಲಿ ತಾವು ಬಂದಿದ್ದೀರಾ, ತುಂಬಾ ಉತ್ತಮ ವ್ಯಕ್ತಿಗಳು ಬಂದಿದ್ದೀರಾ. ನೆಕ್ಸ್ಟ್ ಇಲ್ಲಿ ಕಾರ್ಯಕ್ರಮ ಅನ್ನೋದಕ್ಕಿಂತ ಪಂಚಾಯಿತಿ ವಿಭಾಗಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆನ ಮಾಡಿದ್ರೆ ಖಂಡಿತ ನೀವೇ ಎಲ್ಲ ಕಾರ್ಯಕ್ರಮ ಇಂತಹ ಸಮಸ್ಯೆಗಳು ಬಗೆಹರಿಸ್ತೀರಾ ಅಂತ ಅನ್ನೋ ಭಾವನೆ ನನಗೆ. ಅದೇ ರೀತಿಯಾಗಿ ಯಾಕೆ ಈ ಒಂದು ನಮ್ಮ ಬಳ್ಳಾರಿ ಸರ್ ಹೇಳ್ದಂಗೆ ದುರಂತ ಇದು ಖಂಡಿತ ಎಲ್ಲಿ ನಾವು ಎಡವ್ತಾ ಇದ್ದೀವಿ ಇವತ್ತಿನ ದಿನಗಳಲ್ಲಿ? ನಾವು ಮಕ್ಕಳಿಗೆ ಇವತ್ತು ವಿದ್ಯೆ ಏನು ಒಳ್ಳೊಳ್ಳೆ ಸ್ಕೂಲ್ಗಳಲ್ಲಿ ಸೇರಿಸ್ತಾ ಇದ್ದೀವಿ. ನಮ್ಮ ಜವಾಬ್ದಾರಿ ಅಲ್ಲಿಗೆ ಮುಗೀತು. ಬೆಳಗ್ಗೆ ವ್ಯಾನ್ ಹತ್ತಾನೆ, ಸಂಜೆ ಬರ್ತಾನೆ, ಬಂದ್ಮೇಲೆ ಅವ್ನು ಹೋಮ್ ವರ್ಕ್ ಮಾಡ್ತಾನೋ ಏನ್ ಮಾಡ್ತಿದ್ದಾನೋ ನಮ್ಗೆ ಏನು ಗೊತ್ತಾಗಲ್ಲ. ಬಂದ ತಕ್ಷಣ ಬ್ಯಾಗ್ ಬಿಸಾಕ್ತಾನೆ, ಒಂದು ಮೊಬೈಲ್ ತಗೊಂಡೋಗಿ ನೋಡ್ಕೊಂಡು ಇರ್ತಾ ಏನೋ ಆಟ ಆಡ್ತಾ ಇರ್ತಾರೆ. ನಾವು ಕೇಳುವಂತ ಇದಿಲ್ಲ. ನಾವು ವಿದ್ಯೆ ಕೊಡ್ತಾ ಇದ್ದೀವಿ, ಮಕ್ಳಿಗೆ ವಿನಯತೆ ಕೊಡ್ತಾ ಇಲ್ಲ. ವಿನಯ ಹೇಳ್ಕೊಡ್ತಾ ಇಲ್ಲ, ನಾವು ವಿದ್ಯೆ ಮಾತ್ರ ಕೊಡ್ತಾ ಇದ್ದೀವಿ, ಸಂಸ್ಕಾರ ಕೊಡ್ತಾ ಇಲ್ಲ. ನಾವು ಅವ್ರ ಬುದ್ಧಿ ಹೇಳ್ತಿಲ್ಲ, ಸಂಸ್ಕಾರ ಕೊಡ್ತಾ ಇಲ್ಲ. ಸಂಪಾದನೆ ಮಾಡೋ ಒಂದು ರೀತಿನ ನಾವು ಇವತ್ತು ಹೇಳ್ಕೊಡ್ತಾ ಇದೀವಿ. ಅವ್ರು ಯಾವುದೇ ಒಂದು ರೂಪದಲ್ಲಿ ಸಂಪಾದನೆ ಮಾಡ್ಬೇಕು, ಅದನ್ನ ಹೇಳ್ಕೊಡ್ತಾ ಇದ್ದೀವಿ. ಮತ್ತೆ ಮೌಲ್ಯಗಳ ಬಗ್ಗೆ ನಾವು ಹೇಳ್ಕೊಡ್ತಾ ಇಲ್ಲ ಮಕ್ಕಳಿಗೆ. ಮೌಲ್ಯಗಳ ಬಗ್ಗೆ ಹೇಳ್ಬೇಕು, ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ ಹೇಳ್ಬೇಕು. ಇವತ್ತು ಮಕ್ಕಳು ಆದರ್ಶ ಯಾರನ್ನ ತಗೊಳ್ತಿದ್ದಾರೆ? ಬಿಲ್ ಗೇಟ್ಸ್ ತಗೊಳ್ತಿದ್ದಾರೆ, ಅದಾನಿ ಅಂಬಾನಿ ತಗೊಳ್ತಾ ಇದ್ದಾರೆ. ಕಾರಣ ಏನಂದ್ರೆ ಸಂಪಾದನೆ ಮಾಡ್ಬೇಕು ಅನ್ನೋ ಉದ್ದೇಶ. ಅವ್ರಿಗೆ ಯಾರನ್ನ ನಾವು ಮನ್ಸಲ್ಲಿ ತುಂಬಬೇಕು? ಅಬ್ದುಲ್ ಕಲಾಂ ಅಂತವ್ರನ್ನ, ಅಂಬೇಡ್ಕರ್ ಅಂತವ್ರನ್ನ, ಇವರ ಒಂದು ಚರಿತ್ರೆ ಏನು ನಮ್ಮ ಸ ದೇಶಕ್ಕೆ ಕೊಡುಗೆ ಕೊಟ್ಟಿದ್ರೆ ಅಂತವ್ರನ್ನ ಅವರ ಮನ್ಸಲ್ಲಿ ತುಂಬಬೇಕಾಗಿದೆ. ಆದ್ರೆ ಅವ್ರು ಸಂಪಾದನೆ ಮಾಡದಂತ ಇವತ್ತು ಅವ್ರು ಗೂಗಲ್ ಅಲ್ಲಿ ಸರ್ಚ್ ಮಾಡೋಂಥದ್ದು ಯಾರು ಪ್ರಪಂಚದಲ್ಲಿ ಶ್ರೀಮಂತ ವ್ಯಕ್ತಿ ಅಂತೇಳಿ ಸರ್ಚ್ ಮಾಡೋಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಮೊದಲು ಅದನ್ನ ನಾವು ತಪ್ಪಿಸ್ಬೇಕಾಗಿದೆ. ಮತ್ತೆ ಅವ್ರಿಗೆ ಹೊಣೆಗಾರಿಕೆ ಹೇಳ್ಕೊಡ್ತಾ ಇಲ್ಲ, ನನ್ನ ಜವಾಬ್ದಾರಿ ಏನು ಅಂತ ಹೇಳ್ಕೊಡ್ತಿಲ್ಲ. ಇವತ್ತು ಬರ್ತಾರೆ, ತಂದೆನೋ ತಾಯಿನೋ ಮೈಗುಷಾರಿಲ್ಲ ಅಂತ ಮಲಗ್ತಾ ಇದ್ರೆ ಅವರು ಅಲ್ಲೋಗಿ ಏನು ಅಂತೂ ಕೇಳಲ್ಲ, ಬ್ಯಾಗ್ ಬಿಸಾಕಿ ಅವ್ರದೇ ಆದ ರೀತಿಯಲ್ಲಿ ಚಾಟಿಂಗ್ಗಳಲ್ಲಿ ಇರ್ತಾರೆ. ಮೊದಲು ಇದನ್ನ ನಾವು ಏಕಾಏಕಿ ನಾವೇ ಎಲ್ಲ ಅದಲ್ಲ, ದಿನೇ ದಿನಗಳಲ್ಲಿ ನಾವು ಅದನ್ನು ಬದಲಾಯಿಸ್ಬೇಕಾಗ್ತದೆ. ಎಂತ ಪರಿಸ್ಥಿತಿ ಅಂದ್ರೆ ನಾವ್ ಹಿಂದೆ ಹೇಳ್ಬೇಕಂದ್ರೆ ಹಿಂದೆ ನಾವು ಆಟ ಆಡ್ತಾ ಇರೋಂಥ ಸಂದರ್ಭದಲ್ಲಿ ಪೇರೆಂಟ್ಸ್ ಬಂದು ಆಟ ಆಡೋಂಥ ಎಲ್ಲಾ ಮಕ್ಕಳ ಜೊತೆ ಹೊಡೆದು, ಅವರೂ ಹೊಡೆದು ಪೋಷಕರು ಊರುಗಳಲ್ಲಿ ಕರ್ಕೊಂಡೋಗಿ ನಮ್ಮ ಮಗನಿಗೆ ಬುದ್ಧಿ ಹೇಳಿ ಅಂತ ದೊಡ್ಡವ್ರಿಗೂ ಹೇಳಿ ಅವ್ರ ಮುಂದೆ ಎರಡು ಏಟ್ ಹಾಕ್ಸಿ ಕೊನೆಗೆ ಸ್ಕೂಲಿಗೆ ಬಿಡೋರು ಸ್ಕೂಲಲ್ಲಿ ಮಾಸ್ಟರ್ ಕೈಲಿ ಓಡಿಸ್ತಾ ಇದ್ರು. ಅವನ್ ದಿನ ನಮ್ಮ ಮಕ್ಕಳನ್ನ ನಾವು ಕೋಪನೆ ಮಾಡ್ಕೊಳ್ತಾ ಇರ್ಲಿಲ್ಲ. ನಾವು ಬೆಳೆಯೋದಕ್ಕೆ ನಮ್ಮ ಪೋಷಕರು ಮಾಡ್ತಿದ್ದಾರೆ, ನಾವು ಬೆಳೆಯೋದಕ್ಕೆ ನಮ್ಮ ಗುರುಗಳು ಹೊಡಿತಾ ಇದ್ದಾರೆ ಅಂತ. ಆದ್ರೆ ಇವತ್ತಿನ ದಿನ ಏನಾಗಿದೆ, ಮ ಸ್ಕೂಲ್ಗಳಲ್ಲಿ ಮೊದಲೇ ಹೊಡೆಯಂಗಿಲ್ಲ. ಒಂದು ವೇಳೆ ಅದು ಏನಾನ ಬುದ್ಧಿಯೊಳ ಮಟ್ಟಕ್ಕಾದ್ರೆ ಪೋಷಕರು ನಾವೇ ಹೋಗ್ತೀವಿ, ನಮ್ಮ ಮಗ ಓದ್ತಾನೋ ಬಿಡ್ತಾನೆ, ನಿಮ್ಗೆ ಯಾಕೆ ಫೀಸ್ ಕಟ್ತಾ ಇದೀವಿ, ಬರೀ ಹೇಳ್ಕೊಡಿ ಅಷ್ಟೇ. ಇವತ್ತು ಪೋಷಕರ ಉತ್ತರ ಇದು. ಯಾರು ಎಲ್ಲಿ ತಪ್ಪು ಮಾಡ್ತಾ ಇದೀವಿ ನಾವು? ಇವತ್ತು ನಾವು ಪೋಷಕರಾಗಿರ್ತೀವಿ, ನಾಳೆ ಹಿರಿಯ ನಾಗರಿಕರಾಗಿರ್ತಾರೆ. ಇವತ್ತು ಮಕ್ಕಳು ನಾಳೆ ಪೋಷಕರಾಗಿ ಅವರು ಸಹ ಹಿರಿಯ ನಾಗರಿಕರೇ ಆಗ್ತಾರೆ. ಇದೊಂದು ಚೈನ್ ಲಿಂಕ್. ಆದ್ರೂ ಎಲ್ಲೋ ಒಂದ್ ಕಡೆ ನಾವು ಮಕ್ಕಳಲ್ಲೇ ಅದನ್ನ ಬದಲಾವಣೆಯ ಒಂದು ರೂಪ ಬೇರೆ ರೀತಿ ನಾವೇ ಮಾಡೋದ್ರಲ್ಲಿ ಇಡುತ್ತಾ ಇದ್ದೀವಿ ಪೋಷಕರಾದಂಥವರು. ಖಂಡಿತ ಇದು ಎಷ್ಟು ಮಟ್ಟಿಗೆ ಸರಿನೋ ಗೊತ್ತಿಲ್ಲ, ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ನಿಮ್ಮ ಅನುಭವದಷ್ಟು ನಾನು ವಯಸ್ಸಾಗಿಲ್ಲ, ಆದ್ರೂ ಹೇಳ್ಬೇಕು ಹೇಳ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ಹೋಗ್ತಾ ಇದ್ರೆ ಈ ಹೊಣೆಗಾರಿಕೆ ಮತ್ತೆ ಇತ್ತೀಚಿನ ದಿನಗಳಲ್ಲಿ ದೇಶಭಕ್ತಿ ಅನ್ನೋದೆಲ್ಲೋ ತುಂಬಾ ಕಡಿಮೆ ಆಗ್ತಿದೆ. ದೇಶಭಕ್ತಿ ಅನ್ನೋದು ಮೊದಲು ಸ್ವಾತಂತ್ರ್ಯ ದಿನಾಚರಣೆ ಆದ್ರೆ ಪ್ರತಿಯೊಬ್ಬ ಹಿರಿಯ ವಕೀಲರು ಬಂದು ಕೂರ್ತಾ ಇದ್ರು. ಸ್ವಾತಂತ್ರ್ಯ ದಿನ ಯಾರನ್ನು ಕರೀತಾ ಇರ್ಲಿಲ್ಲ, ಹಳ್ಳಿಗಳಲ್ಲಿ ಮಾಸ್ಟರ್ ಯಾರನ್ನು ಕರೀತಾ ಇರ್ಲಿಲ್ಲ. ಪ್ರತಿಯೊಬ್ಬ ಹಿರಿಯ ನಾಗರಿಕರು ಆಗ್ಬೋದು, ನಾಗರಿಕರು ಆಗ್ಬೋದು, ಹಳ್ಳಿ ಜನ ಬಂದು ಕೂರ್ತಾ ಇದ್ರು. ಒಂದು ಸ್ವಾತಂತ್ರ್ಯ ದಿನಾಚರಣೆ ಮಾಸ್ಟರ್ ಕರೀಲಿಲ್ಲ ಅಂತ ಹೋಗ್ತಾ ಇದ್ರು. ಇವತ್ತಿನ ದಿನ ಯಾರು ಆ ದೇಶಭಕ್ತಿ ಮೆರೆಯುವಂತ ಜನ ನಮ್ಮಲ್ಲಿ ಕಡಿಮೆ ಆಗ್ತಿದ್ದಾರೆ. ಗೊತ್ತಿಲ್ಲ, ಇದು ಹಿರಿಯ ನಾಗರಿಕರೇ ಆಗ್ಬೋದು, ಪೋ ಎಲ್ಲಿ ಇದು ಇದಾಗ್ತಿದೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಮಕ್ಕಳಿಗೆ ಸ ಚಿಕ್ಕ ವಯಸ್ಸಿಂದಾನೇ ದೇಶಭಕ್ತಿ ಅನ್ನೋದು ಬರ್ಬೇಕಾಗಿದೆ. ದೇಶಭಕ್ತಿ ಅನ್ನೋದನ್ನ ಮೂಡಿಸ್ಬೇಕಾಗಿದೆ. ಇಲ್ಲಿ ನಾನು ಎಲ್ಲಾ ಹೊಣೆಗಾರಿಕೆನೂ ನಮ್ಮ ಪೋಷಕರ ಮೇಲೆ ನಾವೇ ಹಾಕೋಬೇಕು, ಮಕ್ಕಳ ಮೇಲೆ ಹಾಕೋದಲ್ಲ. ಇವತ್ತು ನಮ್ಮ ಬಳ್ಳಾರಿ ಸರ್ ಹೇಳಿದ್ರು ಮಕ್ಕಳು ಈ ರೀತಿ, ಅದಕ್ಕೆಲ್ಲ ಒಂದ್ ಕಡೆ ನಾವೇ ಕಾರಣಕರ್ತರ ಅಂತೇಳಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ವೃದ್ಧಾಶ್ರಮ ವೃದ್ಧಾಶ್ರಮದ ಬಗ್ಗೆ ನಮ್ಮ ಬಳ್ಳಾರಿ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಇತ್ತೀಚಿನ ವೃದ್ಧ ವೃದ್ಧಾಶ್ರಮಗಳಲ್ಲಿ ಹೆಚ್ಚಾಗಿ ಬರ್ತ್ಡೇಗಳು ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ತಮ್ಮ ಮನೆಗಳಲ್ಲಿ ಪೇರೆಂಟ್ಸೇ ಇರಲ್ಲ, ಹಿರಿಯರು ಇರಲ್ಲ, ಹಿರಿಯರು ಆಶೀರ್ವಾದ ಪಡ್ಕೊಳಕ್ಕಿರಲ್ಲ. ತಂದೆ ತಾಯಿ ಮಕ್ಕಳು ಅಷ್ಟೇ. ಬರ್ತ್ಡೇ ಮಾಡ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು, ಇಲ್ಲ ಯಾವ್ದಾನ ಹೋಟೆಲ್ಗೆ ಹೋಗ್ಬೇಕು, ಬೇಡ. ಅದ್ರಲ್ಲೂ ಯಾರು ತಂದೆ ತಾಯಿ ಸ್ವಲ್ಪ ಸಂಸ್ಕಾರ ಹೇಳ್ಕೊಡೋಣಪ್ಪ ಅಂದ್ರೆ ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ವೃದ್ಧಾಶ್ರಮಗಳಲ್ಲಿ ಅವ ಅಲ್ಲಿ ಹೋಗಿ ನಾವು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ. ಇದು ಎಷ್ಟು ಮಟ್ಟಿಗೆ ಸರಿ? ನಮ್ಮಲ್ಲಿ ಇರಲ್ವಾ? ನಮ್ಮ ಕುಟುಂಬ ಇರಲ್ವಾ? ಯಾಕೆ ಗೊತ್ತಾ, ಇವತ್ತಿನ ದಿನಗಳಲ್ಲಿ ಒಬ್ಬ ತಂದೆಗೆ ಐದು ಜನ ಮಕ್ಕಳಾದ್ರೆ ಐದು ಜನಕ್ಕೆ ಇನ್ನ ಹತ್ತು ಜನ ಮೊಮ್ಮಕ್ಳು ಇರ್ತಾರೆ. ಆ ಹತ್ತು ಜನ ಮೊಮ್ಮಕ್ಕಳು ಒಂದೇ ಮನೆಯಲ್ಲಿ ಒಂದೇ ಕಾರ್ಯಕ್ರಮದಲ್ಲಿ ನೋಡಕ್ ಆಗ್ತಿಲ್ಲ ನಾವು. ಯಾಕಂದ್ರೆ ಅಣ್ಣ ತಮ್ಮಂದ್ರಲ್ಲಿ ವೈಮನ್ಸು, ಕುಟುಂಬಗಳಲ್ಲಿ ಏನ್ ಗೊತ್ತಾ, ನಮ್ಮ ಸಾಹೇಬ್ರು ಹೇಳ್ದಂಗೆ ಇವತ್ತು ನಮ್ಮ ಕೋರ್ಟಲ್ಲಿ ಒಂದ್ ಎಂಟು ಎಂಟು ಸಾವಿರ ಕೇಸ್ಗಳನ್ನ ನಮ್ಮ ಸಾಹೇಬ್ರು ನೋಡ್ತಿದ್ದಾರೆ. ಇದೆಲ್ಲ ಎಲ್ಲಿಂದ ಬರುತ್ತೆ? ಎಲ್ಲ ಕುಟುಂಬಗಳಿಂದಾನೆ. ಅದರಲ್ಲಿ ಎತ್ತಿನ ಆಸ್ತಿ ವಿವಾದಗಳಿಗೆ ಬರಂತ ಕೇಸ್ಗಳು. ಇನ್ನೆಲ್ಲಿ ನಾವೆಲ್ಲ ಒಂದ್ ಕಡೆ ಸೇರಿ ಸಂಭ್ರಮದಿಂದ ಯಾವ್ದೋ ಒಂದು ಹುಟ್ಟು ಹಬ್ಬ ಆಗ್ಬೋದು, ಯಾವ್ದೋ ಹಬ್ಬಗಳನ್ನ ಆಚರಣೆ ಮಾಡ್ಲಿಕ್ಕೆ ಇಲ್ಲಿ ಸಾಧ್ಯ ಆಗ್ತದೆ. ಹಾಗಾಗಿ ಇದಕ್ಕೆಲ್ಲ ಮುಖ್ಯ ಸಂಸ್ಕಾರ, ವಿದ್ಯೆಕ್ಕಿಂತ ಮುಂಚೆ ಸಂಸ್ಕಾರ ಇದು ಹೇಳ್ಕೊಡ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಅದೇ ರೀತಿ ನಾನು ಬೆಳಗ್ಗೆ ಒಂದು ಘಟನೆ, ಸಣ್ಣ ಘಟನೆ ಹೇಳಿ ಮುಗಿಸ್ತೀನಿ. ಬೆಳಗ್ಗೆ ಮನೆಯಿಂದ ಬರೋಂಥ ಒಂದು ಸಂದರ್ಭದಲ್ಲಿ ರೋಡಲ್ಲಿ ಒಬ್ಬ ವ್ಯಕ್ತಿ ದೊಡ್ಡ ಗೌ ಇದು ಕೋಟ್ ಹಾಕೊಂಡು ಬರ್ತಾ ಇದ್ದ, ಹಿಂದಿಂದೆ ನೋಡ್ಕೊಂಡು ಬರ್ತಾ ಇದ್ದ. ಆತ ನನ್ ಗಾಡಿ ನಿಲ್ಸಪ್ಪ ಅಂತ ಕೇಳಲಿಲ್ಲ, ಹತ್ಸ್ಕೊಂಡೆ ಗಾಡಿನ.
ಸ್ವಲ್ಪ ದೂರ ಹೋದೆ, ಸ್ವಲ್ಪ ದೂರ ಹೋಗ್ತೆ ಎಲ್ಲಿ ಬಿಡ್ಬೇಕು ಅಂತ ಒಂದು ಸ್ಥಳ ಸ್ಥಳ ಹೇಳಿದ್ರು. ಆಮೇಲೆ ಕೇಳಿದ ತಕ್ಷಣ ಅವ್ರು ತೆಲುಗಲ್ಲಿ ಮಾತಾಡಕ್ಕೆ ಹಿಡಿದ್ರು, ಅವ್ರು ಕನ್ನಡ ಬರಲ್ಲ. ಆಗ ನಾನು ಕೇಳಿದಾಗ, ಯಾಕಪ್ಪ ನೀವು ಎ- ಒಂದು ಒಂದು ಅರವತ್ತೈದು ಎಪ್ಪತ್ತು ವರ್ಷ ಆಗ್ತಾ ಇದೆ, ಯಾಕೆ ನೀವು ಈ ವಯಸ್ಸಲ್ಲಿ ಕೆಲ್ಸಕ್ಕೆ ಬರ್ತಾ ಇದ್ದೀರಿ? ಮನೇಲಿ ನಿದ್ರೆ ಬರಲ್ಲಪ್ಪ. ಕಾರಣ ಸೊಸೆ, ಗಂಡ, ತ ಮಗ ಮ ಅವ್ರು ನಮ್ಮ ಸೊಸೆ ಯಾವಾಗೂ ಜಗಳ ಆಡ್ತಾ ಇರ್ತಾರೆ, ಎಲ್ಲಿ ನಿದ್ರೆ ಬರ್ತದೆ? ಅಲ್ಲಿ ಇರೋ ಬದಲು ಅಟ್ಲೀಸ್ಟ್ ಇಲ್ಲೆಲ್ಲೋ ಅಪಾರ್ಟ್ಮೆಂಟ್ ಅಲ್ಲಿ ಬಂದು ಒಂದು ಸೆಕ್ಯೂರಿಟಿ ಕೆಲಸ ಮಾಡಿದ್ರೆ ನಿದ್ರೆ ಆದ್ರೂ ಮಾಡ್ಬೋದು, ಇಲ್ಲ ಒಂದು ಸಂಪಾದನೆ ಆದ್ರೂ ಬರ್ತೈತೆ. ಬಂದಿದ್ದು ತಗೊಂಡೋಗಿ ಅವ್ರಿಗೆ ಕೊಡ್ತೀನಪ್ಪ, ನೋಡಿ ನಾನು ಬೇಗನೆ ಹೋಗ್ಬೇಕೀಗ, ಇಲ್ಲಾಂದ್ರೆ ನಮ್ಮ ಸೊಸೆ ಬೈತಾರೆ. ಕಾರಣ ಏನಂದ್ರೆ ಹೋದ ತಕ್ಷಣ ಇಮಿಡಿಯೇಟ್ ಮಗುನ್ ಕರ್ಕೊಂಡು ಸ್ಕೂಲಲ್ಲಿ ಬಿಡ್ಬೇಕು. ಆತ ಆಗ ಇಳಿಸಿದಾಗ ಜಾಗದಲ್ಲಿ ಇಳಿಯಂತ ಸಂದರ್ಭದಲ್ಲಿ ನಾನು ದಿಂಡ ಬೆಂತೈತಿ ಒಳ್ಳೇದಾಗ್ಲಪ್ಪ ಅಂದ. ಖಂಡಿತ ಇದು ಬೆಳಗ್ಗೆ ನಡೆದಿರೋಂತ, ನಾನು ಸುಳ್ಳು ಹೇಳಲ್ಲ. ಅದೇ ಹಿಂದೆ ಹೋಗೋಂಥ ಸಂದರ್ಭದಲ್ಲಿ ಒಬ್ಬ ಒಟ್ಟೂರು ಹುಡುಗ ಸಿಕ್ಕದ, ಅವ್ನು ಕಾಡ್ವೆಲ್ ಸ್ಕೂಲ್ಗೆ ಹೋಗ್ಬೇಕಂತೆ, ಕೈಯಾಗ ಹಾಕಿದೆ, ಹತ್ಸ್ಕೊಂಡೆ. ಎಲ್ಲಾ ವಿಚಾರಣೆ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ನಿಲ್ಲಿಸಿದ ತಕ್ಷಣ ಇಳಿದ್ಬಿಟ್ಟು ಹೋಗ್ತಾ ಇದ್ದಾನೆ. ಅವನ್ ಅವನಿಗೆ ಒಂದು ಧನ್ಯವಾದ ಹೇಳ್ಬೇಕು ಅನ್ನೋ ಒಂದು ಸಂಸ್ಕಾರನೂ ಇಲ್ಲ ಅವನಿಗೆ. ಇಳಿದು ಹೋಗ್ತಾ ಇದ್ದಾನೆ ಅವನ ಪಾಡಿಗವ. ಆದ್ರೆ ಬೆಳಗ್ಗೆ ಆ ಹಿರಿಯ ಮುತ್ಸದ್ದಿ ಏನ್ ಹೇಳಿದ್ರು, ಬೆಂತಾಟ್ಬಿಟ್ಟು ಒಳ್ಳೇದಾಗ್ಲಪ್ಪ ಅಂದ್ರು. ಎಲ್ಲೋ ಒಂದ್ ಕಡೆ ನಾವೇ ಎಡುತ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸಮಾಜ ಕಾನೂನಾತ್ಮಕವಾಗಿ ನಾವು ಸರಿಪಡಿಸೋದು ಎಷ್ಟು ಸರಿನೋ, ಈ ಬೇರಿಂದ ನಾವು ಸರಿಪಡಿಸ್ಬಿಟ್ರೆ, ಸಂಸ್ಕಾರ ಅನ್ನೋದು ಕೊಟ್ಟು ಇದು ಮಾಡಿದ್ರೆ ಖಂಡಿತ ಈ ಒಂದು ಏನು ಇವತ್ತು ಒಂದು ಒಳ್ಳೆ ಉದಾಹರಣೆ ಅಂದ್ರೆ ನಮ್ಮ ಹೊಸಕೋಟೆ ಪೊಲೀಸ್ ಠಾಣೆ ಸ್ನೇಹಮಯಿ ಪೊಲೀಸ್ ಠಾಣೆ ಅನ್ನೋ ಹೆಸರು ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಎಲ್ಲ ಹಿರಿಯ ನಾಗರಿಕರು ಅನ್ನು ಕರೆಸಿದ್ದಾರೆ, ಒಂದು ಸ್ನೇಹ ಹಸ್ತ ಚಾಚಿದ್ದಾರೆ ಖಂಡಿತ. ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿ ರೂಪಿಸಿದ್ದಾರೆ. ಅವರಿಗೆ ನಮ್ಮ ಪೊಲೀಸ್ ಇಲಾಖೆಗೂ ಸಹ ನಮ್ಮ ನ್ಯಾಯಾಂಗ ಇಲಾಖೆ ವತಿಯಿಂದ ಹಾಗೂ ನಮ್ಮ ವಕೀಲ ಸಂಘದ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗೂ ಗೊತ್ತಿಲ್ಲ, ಸಣ್ಣ ಮಕ್ಕಳಿಂದ ಬೆಳೆಸಿರ್ತಾರೆ, ಬೆಳೆಸಿ ಹೊಟ್ಟೆಯಿಂದ ಸಾಕ್ತಾರೆ, ಹೊಟ್ಟೆಯಲ್ಲಿರುವಾಗ ಸಾಕ್ತಾರೆ. ಹೋಗಿ ಆಸ್ಪತ್ರೆಗಳಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ನನ್ನ ಮಗು ತುಂಬಾ ಸುಂದರವಾಗಿ ಜನಿಸ್ಲಿ ಅಂತೇಳಿ ಎಲ್ಲಾ ಮಾಡ್ತಾರೆ. ಬೆಳೆದು ದೊಡ್ಡವರಾಗ್ತಾರೆ. ಕೊನೆಗೆ ಎಲ್ಲೋ ಒಂದ್ ಕಡೆ ಪ್ರೀತಿ ಅನ್ನೋ ಒಂದು ಇದಕ್ಕೆ ಬಿದ್ದು ಕೊನೆಗೆ ಸ್ಟೇಷನ್ವರೆಗೂ ಬರ್ತಾರೆ. ಹದಿನೆಂಟು ವರ್ಷ ಇಬ್ಬರಿಗೂ ತುಂಬಿರುತ್ತೆ, ಬರ್ತಾರೆ. ತಂದೆ ತಾಯಿ ಆದಂತರ ಅಂಗ್ಲಾಚ್ತಾ ಇರ್ತಾರೆ. ಇಲ್ಲಿ ಸ್ಟ- ಠಾಣೆಗಳಿಗೆ ಬಂದು ನಮ್ಮ ಸಾಹೇಬ್ಗಳು ಏನೂ ಮಾಡಕ್ಕಿಲ್ಲ, ಕಾನೂನಾತ್ಮಕವಾಗಿ ಅವ್ರ ವಯಸ್ಸಾಗಿರುತ್ತೆ, ಅವ್ರ ಮೇಜರ್, ಅವ್ರ ನಿರ್ಧಾರ ತಗೊಳ್ಳಂತ ವಯಸ್ಸು ಅವ್ರದ್ದಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಆ ತಂದೆ ತಾಯಿಗಳು ಅಂಗ್ಲಾಯಿಸ್ತಾ ಇದ್ರೆ ಮಕ್ಕಳಿಗೆ ಎಂತ ಒಂದು ಆ ಒಂದು ಮನ್ಸನ್ನ ಹಿಂಡಂತ ಪರಿಸ್ಥಿತಿ ಗೊತ್ತಾ? ಅಂತ ಎಷ್ಟೋ ನಡೀತಾ ಇದ್ದಾವೆ. ಹಾಗಾಗಿ ಇದಕ್ಕೆಲ್ಲ ಮೂಲ ನಾವು ಸಂಸ್ಕಾರ, ತಂದೆ ತಾಯಿ ಬಗ್ಗೆ, ಹಿರಿಯರ ಬಗ್ಗೆ ಗೌರವ ಕೊಡ್ಲಿಕ್ಕೆ ನಾವೇ ಮೊದಲು ಮೊದಲಿಗರಾಗ್ಬೇಕು. ನಂತರ ಕಾನೂನು ಮತ್ತೆ ಕ- ಇವು ಏನು ಕಾಯ್ದೆಗಳು ಎಲ್ಲ ಬರ್ತವೆ. ಎಲ್ಲವನ್ನೂ ಮೀರಿದ ತಕ್ಷಣ ಅದರಿಂದ ನಾವು ನಾವು ಅದ್ ಅದರಿಂದ ನಾವು ರಕ್ಷಣೆ ಪಡೆಯೋಣ ಅಂತ ಹೇಳಿ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಎಷ್ಟು ಮಟ್ಟಿಗೆ ಮಾತಾಡಿದ್ನೋ ಗೊತ್ತಿಲ್ಲ. ನಿಮ್ಮೆಲ್ಲ ಆಶೀರ್ವಾದ ಪಡೆದು ಬೆಳೆದಂತ ವ್ಯಕ್ತಿ ನಾನು ಇವತ್ತು ನಿಮ್ಮ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಾ. ಹಾಗಾಗಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹಿರಿಯ ಮುತ್ಸದ್ದಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಸಹ ನಾನು ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.